ಈ ಕಂದಾಯ ಇಲಾಖೆಯಲ್ಲಿ ಏನ್ ನಡೀತಾ ಇದೆಯೋ ಗೊತ್ತಾಗ್ತಾ ಇಲ್ಲ. ದುಡ್ಡೊಂದು ಕೊಟ್ರೆ ಸಾಕು, ಬದುಕಿರೋರನ್ನ ಸಾಯಿಸ್ತಾರೆ, ಸತ್ತಿರೋರನ್ನ ಬದುಕಿಸ್ತಾರೆ. ಯಾರದ್ದೋ ಆಸ್ತಿಗೆ ಯಾರನ್ನೋ ಹಕ್ಕುದಾರರಾಗಿ ಮಾಡ್ತಾರೆ. ಸದ್ಯ ಅಂತಹದ್ದೇ ಒಂದು ಪ್ರಕರಣಕ್ಕೆ ಕೊಡಗು ಸಾಕ್ಷಿಯಾಗಿದೆ. ಹೆಸರು ಸೇಮ್ ಇದೆ ಅಂತ ಹೇಳಿ ಬದುಕಿರೋರನ್ನ ಸಾಯಿಸಿ ಆಸ್ತಿ ದಾಖಲೆ ಸೃಷ್ಟಿ ಮಾಡಿ ಗನ್ ಲೈಸೆನ್ಸ್ ಕೂಡ ಕೊಟ್ಬಿಟ್ಟಿದ್ದಾರಂತೆ. ಏನಿದು ಸ್ಟೋರಿ, ಇಲ್ಲಿದೆ ನೋಡಿ ಕಂಪ್ಲೀಟ್ ರಿಪೋರ್ಟ್.
ಯಾವ್ದಾದ್ರು ಒಬ್ಬ ಸದಸ್ಯನ ಸೇರಿಸಬೇಕಾದ್ರೆ ಆ ಸದಸ್ಯನಿಗೆ ಅವರಿಗೆ ಆಸ್ತಿ ಹಕ್ಕಿದೆ ಅಥವಾ ಯಾರಾದ ಬೇಸಾಯಗಾರರು ಅದನ್ನು ಹೋಗಿ ನೋಡಲೇಬೇಕಂತಾನೆ. ನೋಡದೇ ಇರೋದು ತಪ್ಪೇ ಅದು ರೆವಿನ್ಯೂ ಇಲಾಖೆಗೆ. ಇದಕ್ಕೆ ನೇರ ಹೊಣೆ ರೆವಿನ್ಯೂ ಇಲಾಖೆ. ಅದಕ್ಕೆ ತಹಸೀಲ್ದಾರ್ ಒಪ್ಪಿಕೊಂಡಿದ್ದಾರೆ. ಆ 60/1ರಲ್ಲಿ ಆಮೆ ಬಾಲಕೃಷ್ಣ ಅಂತ ಹೇಳ್ತಕ್ಕಂಥ ಹೆಸರು RTCಯಲ್ಲಿ ಹಿಂದಿನಿಂದಲೂ ಇತ್ತು. ಆ ಬಾಲಕೃಷ್ಣ ಅಂತ ಹೇಳ್ತಕ್ಕಂಥವನು ಅದನ್ನ ಕೇಳಲಿಕ್ಕೆ ಅಂತೇಳಿ ನಮ್ಮ ಕುಟುಂಬಸ್ಥರು
ಏನು ಮಾಡಿದ್ರಿ ಹೇಳಿ? ಏನು
ಅಲ್ಲೇ ತೆಗೆದುಹಾಕಿದ್ದಾರೆ. ಅಂದ್ರೆ ಕೊಲೆ, ಅವರ ಹೆಸರನ್ನು ತೆಗೆದಿದ್ದಾರೆ, ಬಾಲಕೃಷ್ಣನ ಹೆಸರನ್ನು ತೆಗೆದಿದ್ದಾರೆ.
ನಿಮ್ಮ ಹೆಸರು ತೆಗೆದಿದ್ದಾರೆ?
ಆದ್ರೆ ಇಲ್ಲಿಗೆ ಕೇಳಿಕೊಂಡಿದ್ದ ಪೇಪರನ್ನು ಮೂವ್ ಮಾಡಿದ್ದಾರೆ ಅಂತೇಳಿ ಹೇಳ್ತಾ ಇದ್ದಾರೆ. ಅದರಂತೆ ಅವರ ಹೆಂಡತಿ ಮತ್ತು ಮಕ್ಕಳನ್ನ ಅಲ್ಲಿ ಸೇರ್ಪಡೆ ಮಾಡಿದ್ದಾರೆ. ಅದನ್ನ ಕೇಳುವ ಉದ್ದೇಶಕ್ಕಾಗಿ ಇಲ್ಲಿ ಬಂದಿದ್ದೀವಿ. ಇದರಲ್ಲಿ ಬರ್ತಾ ಇತ್ತು. ಅದು ಸರ್ವೆ ನಂಬರ್ 2/6. ಅದು ಈ ಹಿಂದೆ ನಾವು ಹೋಗತಕ್ಕಂಥ ರಸ್ತೆನು ಮತ್ತು ಮುಸ್ಲಿಂ ಸಮುದಾಯದವರು ನಮ್ಮ ಪಟ್ಟೆದಾರರ ಹೆಸರಲ್ಲಿ ಇದ್ರೂ ಕೂಡ ಅದನ್ನು ಏಕಾಏಕಿ 17, 18ನೇ ಇಸ್ವಿಯಲ್ಲಿ ಅದರ ಇಂಥ ಇಲಾಖೆಯವರು ನಮ್ಮನ್ನ ಈ ಒಂದು ಇದಕ್ಕೆ ತಂದು ಇಳ್ತಾ ಇದ್ದಾರೆ ಅಂತ ಹೇಳ್ತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ನಾನು ಹೇಳ್ತಾ ಇದ್ದೀನಿ. ಅದರಂತೆ ಇವತ್ತು ಜೀವಂತ ನನ್ನನ್ನು ಕೊಲೆ ಮಾಡಿದ್ದಾರೆ. ಮತ್ತೆ ಅವರ ರೆವಿನ್ಯೂ ಇಲಾಖೆ ಮಾಡೋದನ್ನ ಬೀಳುವಂತ ಏನ್ ಹೇಳಿ, ನಾವು ಅಮೆ ಮನೆಯವರೇ, ಅವರು ಅಮೆ ಮನೆ.
ಇಲ್ಲ, ಅವರು ಆಮೆ ಮನೆಯವರೇನಾ? ಇನ್ನು ಅವರು ಇನ್ನೊಬ್ರು?
ಹಾಗೆ ನಮ್ಮಲ್ಲಿ ಚಟ್ಟಿಮಾನಿಯಲ್ಲಿ ಅಮೆ ಫ್ಯಾಮಿಲಿ ಇದೆ, ಅಲ್ಲೂ ಒಂದು 10-50 ಮಂದಿ ಇದ್ದಾರೆ. ಪಟ್ಟು ಇಲ್ಲಿ ಇರೋರೇ ಇಷ್ಟೇ ಮಂದಿ, RTCಯಲ್ಲಿ ಇರೋರೇ ಸಾಗುವಳಿ ಮಾಡ್ತಾ ಇದ್ದಾರೆ. ಅವ್ರನ್ನ ಹೊರತುಪಡಿಸಿ ಅವ್ರನ್ನ ಇಲ್ಲಿ ಸೇರ್ಪಡೆ ಮಾಡ್ತಾ ಇದ್ದಾರೆ. ಆದ್ರೆ ಏನಾಗಿದೆ ಅಂತ ಹೇಳಿದ್ರೆ, ಈ RTCಯಲ್ಲಿ ಬಾಲಕೃಷ್ಣ ತಡ್ತಕ್ಕಂಥವ್ರು ಅಲ್ಲಿ ಕರಿಕೆಯಲ್ಲೂ ಇದ್ದಾರೆ, ಪಟ್ಟಿಯಲ್ಲಿ ಅವರು ಚಟ್ಟಿಮಾನಿಯಲ್ಲಿ ಇದ್ದಾರೆ, ಕರಿಕೆಯಲ್ಲಿ ಇದ್ದಾರೆ, ಅಲ್ಲೂ ಇದ್ದಾರೆ.
ಅಲ್ಲ, ಅದು ಕಣ್ತಪ್ಪಿನಿಂದ ಆಗಿದೆಯಾ, ಉದ್ದೇಶಪೂರ್ವಕ ಆಗಿದೆಯಾ ಅನ್ನೋದು?
ಇದು ಉದ್ದೇಶಪೂರ್ವಕ ಅಂತ ಹೇಳಿದ್ರೆ ರೆವಿನ್ಯೂ ಇಲಾಖೆಯವರು ಸಣ್ಣ ಪುಟ್ಟ ಹಣದ ಉದ್ದೇಶಕ್ಕಾಗಿ ಇದನ್ನ ಅಮಿಷಕ್ಕಾಗಿ ಈ ಕೆಲಸ ಮಾಡಿದ್ದಾರೆ, ಕೊಲೆ ಆಗ್ತಾ ಇದೆ. ಇದು ಏನ್ ಹೇಳಿ, ಇವತ್ತು ಬಂದು ನಮ್ಮ RI ಸಾಹೇಬರನ್ನ ಮಾತಾಡಿದ್ದೀವಿ, ಅವರು ಅದನ್ನ ಸ್ಪಂದನೆ ಕೊಟ್ಟಿದ್ದಾರೆ.
ಇವತ್ತೇನು ಮಾಡಿದ್ರಿ ಅನ್ನೋದು? ಇವತ್ತೇನು ಮಾಡಿದ್ರಿ ಬಂದು?
ಈಗ ನಾವು ತಹಸೀಲ್ದಾರ್ ಅವರ ಆದೇಶದ ಮೇಲೆ ಮಾಡಿದ್ದೀವಿ ಅಂತೇಳಿ ಇಲ್ಲ, ಈ ಡಿಪಾರ್ಟ್ಮೆಂಟಲ್ಲಿ ನಾವು ಕೂಡ ಒಂದು 2 ವರ್ಷ ಸೇವೆಯನ್ನು ಸಲ್ಲಿಸಿದ್ದೀವಿ 82, 84ರಲ್ಲಿ. ಅದರ ಆಧಾರದಲ್ಲಿ ನನ್ನ ತಂದೆ ಕೂಡ ಈ ರೆವಿನ್ಯೂ.
ಕೊಡಗಿನ ಕಂದಾಯದ ವಿಚಾರ ರಾಜ್ಯದ ಇತರೆ ಜಿಲ್ಲೆಗಳಿಗೆ ಹೋಲಿಸಿದ್ರೆ ಸ್ವಲ್ಪ ಡಿಫ್ರೆಂಟ್ ಆಗಿದೆ. ಅದನ್ನೇ ಬಂಡವಾಳ ಮಾಡಿಕೊಂಡು ಅಕ್ರಮಗಳು ನಡೆಯೋದು ಕೂಡ ಕಾಮನ್ ಆಗಿಬಿಟ್ಟಿದೆ. ಅಂತಹದ್ದೇ ಪ್ರಸಂಗ ಕೊಡಗಿನ ಭಾಗಮಂಡಲದ ತಾವೂರು ಗ್ರಾಮದಲ್ಲಿ ನಡೆದಿದೆ. ಇತ್ತೀಚೆಗೆ ತಾವೂರು ಗ್ರಾಮದ ಅಮೆ ಬಾಲಕೃಷ್ಣ ಅನ್ನೋರ ಮನೆಗೆ ಪೊಲೀಸರು ಹೋಗಿದ್ರು, ನೀವು ತಗೊಂಡಿರೋ ಗನ್ ಲೈಸೆನ್ಸ್ ರಿನ್ಯೂವಲ್ ಮಾಡಿಲ್ಲ ಅಂತ. ಆದರೆ ಇದು ಬಾಲಕೃಷ್ಣ ಅವರಿಗೆ ಶಾಕ್ ನೀಡಿತ್ತು. ಯಾಕಂದ್ರೆ ಅಸಲಿಗೆ ಬಾಲಕೃಷ್ಣ ಗನ್ ತೆಗೆದುಕೊಂಡೇ ಇರಲಿಲ್ಲ. ಇದರ ಹಿಂದೆ ಬಿದ್ದ ಬಾಲಕೃಷ್ಣಗೆ ಗೊತ್ತಾಗಿದ್ದು ತಾನು ಬದುಕೇ ಇಲ್ಲ ಅಂತ. ಅಚ್ಚರಿಯಾದರೂ ಇದು ಸತ್ಯ.
ಕುಟುಂಬದ ಜಂಬ ಆಸ್ತಿಯ ಪಹಣಿಯಲ್ಲಿ ಬಾಲಕೃಷ್ಣರ ಆಸ್ತಿ ಖಾತೆ ಪಾವತಿಯಾಗೋಗಿತ್ತು. ಬಾಲಕೃಷ್ಣ ಮೃತರಾದ ಹಿನ್ನೆಲೆ ಅವರ ಜಾಗಕ್ಕೆ ಅವರ ಮಕ್ಕಳು ಅಂತ ಬೇರೆ 5 ಮಂದಿಯ ಹೆಸರನ್ನ ಸೇರಿಸಿಕೊಳ್ಳಲಾಗಿತ್ತು. ಈ ಗೋಲ್ಮಾಲ್ನಿಂದಲೇ ಬೇರೆಯವರಿಗೆ ಗನ್ ಕೂಡ ನೀಡಲಾಗಿತ್ತಂತೆ.
ತೀರ್ಕೊಂಡು 10, 20, 30 ವರ್ಷದಿಂದ ಹಿಂದೆ ತೀರ್ದವರು ಇದ್ದಾರೆ, 100 ವರ್ಷ ಆಗಿದ್ದವರು ಇಲ್ಲಿ ಇದ್ದಾರೆ. ಇವತ್ತು ಸೇರಿಸಿ, ಅದು ಯಾರಿಗಿದೆ ಅವರಿಗೆ ಸೇರಿಸಿ. ಇವತ್ತು ಯಾರು ಬೇಸಾಯಗಾರ ಇದ್ದಾರೆ ಅವ್ರಿಗೆ ನೀವು ಸೇರಿಸ್ತಾ ಇಲ್ಲ. ಯಾರು ಈ ಹಿಂದೆ ಭಾಗದಿಂದ ಬಂದು ಯಾವುದೋ ಅವರ ಬೆನಿಫಿಟ್ಗೋಸ್ಕರ ಬಂದು ಈ ನಿಮ್ಮ ಈ ಇಲಾಖೆಯ ಯಾವುದಾದ್ರು ವ್ಯಕ್ತಿಗಳ ಶಾಮೀಲಾಗಿ ಇದನ್ನ ಸೇರೋದನ್ನ ನಾವು ಕಡಾಖಂಡಿತವಾಗಿ ಖಂಡಿಸ್ತಾ ಇದ್ದೀವಿ. ಇದನ್ನ ತಹಸೀಲ್ದಾರರು ಈ ನಮಗೆ ಇದನ್ನ ಪರಿಹಾರ ಮಾಡಿಕೊಡ್ಬೇಕು. ಜೊತೆಯಲ್ಲೇ ಈಗ ಕೋರ್ಟ್ ಹೇಳಿದೆ ನಾನು, ಹಿಂದೂ ಮುಸ್ಲಿಂ ಗಲಾಟೆ ಆಗೋದು ಹೀಗೇನೆ, ಸರ್ಕಾರ ಮಾಡೋದು ನಾವಲ್ಲ. ನಾವು ಬಾಂಧವ್ಯ ಚೆನ್ನಾಗಿದೆ. ಅಲ್ಲಿ ಆ ರಸ್ತೆಯಲ್ಲಿ ಇವತ್ತು ಸೇರಿಸಿದ ರಸ್ತೆ ಹೋಗ್ತಾ ಉಂಟು ಸಾರ್ವಜನಿಕದು, ಅದನ್ನು ನಮ್ಮ ಕುಟುಂಬಕ್ಕೆ ಆ ರಸ್ತೆಯೇ ಆಧಾರ, ಅದನ್ನು ಕೂಡ ಸೇರಿಸಿ ಇವತ್ತು RTCಯಲ್ಲಿ ಸೇರಿಸಿದ್ದಾರೆ ಅಂತ ಹೇಳಿದ್ರೆ ಸರ್ಕಾರ ಏನ್ ಮಾಡ್ಲಿಕ್ಕೆ ಹೊರಟಿದೆ?
ಕೊಡಗಿನ ಜಂಬ ಆಸ್ತಿಯ ಪಹಣಿ ಅಂದ್ರೆ ಅದರಲ್ಲಿ 50ರಿಂದ 100 ಮಂದಿಯವರೆಗೆ ಹೆಸರು ಇರುತ್ತೆ. ಇಡೀ ಕುಟುಂಬಕ್ಕೆ ಆ ಜಂಬ ಆಸ್ತಿ ದೊಡ್ಡ ಶಕ್ತಿ ಇದ್ದಂತೆ. ಕುಟುಂಬದವರೆಲ್ಲ ಅದರಲ್ಲಿ ಇರ್ತಾರೆ. ಅಂತಹ ದಾಖಲೆ ಒಳಗೆ ಅದೇ ಹೆಸರು ಹೊಂದಿರೋ ಬೇರೆ ಊರಿನವರು ಕಂದಾಯ ಇಲಾಖೆಯವರ ಕೈಬಿಸಿ ಮಾಡಿ ತಮ್ಮ ಹೆಸರು ಸೇರಿಸಿಕೊಂಡು ಜಂಬಾದ ಲಾಭ ಪಡೆದಿರೋದಕ್ಕೆ ಅಮೆ ಬಾಲಕೃಷ್ಣ ಪ್ರಕರಣದ ಉದಾಹರಣೆಯಾಗಿದೆ.
ಈಗ ಏನಂದರೆ ಇದು ತುಂಬ ತಪ್ಪು. ಯಾಕೆಂದರೆ ಇದನ್ನು ಗೌರ್ಮೆಂಟ್ ಗಮನಕ್ಕೆ ತಂದ್ರೂ ಅದು ಸರಿ ರೆಡಿ ಆಗ್ತಿಲ್ಲ. ಮತ್ತು ಇದು ಈ ಬರೀ ತಾವೂರಲ್ಲಿ ಮಾತ್ರ ಅಲ್ಲ, ಎಲ್ಲ ಗ್ರಾಮದಲ್ಲಿ ಇದು ನಡೀತಾ ಇದೆ. ಯಾರು ಅದನ್ನು ಮುಂದುವರ್ಸೋಕ್ಕೆ ಯಾರು ಮುಂದೆ ಬರ್ತಾ ಇಲ್ಲ. ಮತ್ತು ನಮ್ಮ ಅಮ್ಮ ಮನೆ ಬಾಲಕೃಷ್ಣ ಅವ್ರದ್ದು ಈ ಥರ ಆಗಿರೋದು ತುಂಬ ತಪ್ಪು. ಅದು ಅವ್ರ ಹೆಸರಿದ್ದು, ಅವರು ಜೀವಂತವಾಗಿದ್ದು, ಅವರ ಹೆಸರಲ್ಲಿರುವ ಖಾತೆಯನ್ನು ಬೇರೆಯವರಿಗಾಗಿರೋದು, ಅದು ಮಂಡಲ ಪಂಚಾಯತಿಯವರು ಅಲ್ಲ, ರೆವಿನ್ಯೂ ಆಫೀಸವರು ಅಲ್ಲ, ಸಂಬಂಧಪಟ್ಟ ಗೌರ್ಮೆಂಟ್ ಅದನ್ನು ಕ್ರಮ ತಗೊಂಡು ಅವರಿಗೆ ಸೂಕ್ತ ಪರಿಹಾರ ಮಾಡಿಕೊಡಬೇಕು ಅಂತ ನಾವು ನಮ್ಮ ತಾವೂರು ಗ್ರಾಮದ ಮೂಲಕ ನಾನು ಎ.ಕೆ. ಭರತ್, ಅಯ್ಯನೀರ ಭರತ್ ಅವರು ಅದರ ಮೂಲಕ ಕೇಳ್ಕೊಳ್ತಿದ್ದೇನೆ. ಆದರೆ ಅದನ್ನು ಸರಿ ಮಾಡಿಕೊಡ್ತೀನಿ ಅಂತ ಹೇಳಿದ್ದಾರೆ. ಈಗ ಅವರು ಮುಂದೆ ಹೋಗಬೇಕು. ಯಾಕಂದರೆ ಅವರು ಸರಿ ಮಾಡಿಕೊಡ್ತೀನಿ, ಸರಿ ಮಾಡಿ ಕೊಡೋಕ್ಕಾಗಲ್ಲ. ಯಾಕಂದರೆ ಅವರಿಂದನೇ ಬೀಳಬೇಕು ಅದು. ಯಾಕಂದರೆ ಅವರೊಬ್ಬರಿಂದ ಆಗುವ ಕೆಲಸ ಅಲ್ಲ ಇದು. ಯಾಕಂದರೆ ಅಲ್ಲಿ ಕ್ಲರ್ಕ್ ಇರ್ತಾರೆ, ಅವರಿಂದ ಕೆಳಗಿರೋ ಅವರು ಎಲ್ಲ ಮಾಡೋದು ದೊಡ್ಡವ್ರು ಯಾರು ಮಾಡೋದು, ಇದು ಸಣ್ಣ ಎಂಥದ್ದು ಬೆಂಚು ಮೆಂಟು ಕ್ಲರ್ಕು ಆ ಲೆವೆಲಿಂದ ಆಗಿರೋದು. ಯಾರೋದ ಹೆಸರು ಯಾರಿಗೋ ಸೇರಿಸಿ ಆಮೇಲೆ ಇದು ನೋಡಿದ್ರೆ ನಮಗೆ ಗೊತ್ತಿಲ್ಲ, ನಮಗೆ ಅದು ಗೊತ್ತಿಲ್ಲ ಅಂತಾರೆ. ಬಟ್ ಅದು ಗೊತ್ತಿಲ್ಲದೇ ಆಗುವಂಥ ಕೆಲಸನೂ ಅಲ್ಲ ಅದು. ಯಾಕೆ ಎಲ್ಲ ಗೊತ್ತಿದೆ ಆಗೋದು. ಅದನ್ನು ಏನೋ ಸೂಕ್ಷ್ಮವಾಗಿ ಯಾರೂ ಪರಿಗಣನೆ ಮಾಡಲ್ಲ. ಅದನ್ನು ಪರಿಗಣನೆ ಮಾಡಿದರೆ ಈ ಥರ ತಪ್ಪುಗಳು ಆಗಬಾರ್ದು, ಆಗೋದು ಇಲ್ಲ.
ಜಂಬ ಆಸ್ತಿಯಲ್ಲಿ ಹಕ್ಕು ಇಲ್ಲದ ವ್ಯಕ್ತಿಯೊಬ್ಬರ ಮಕ್ಕಳು ತಮ್ಮ ತಂದೆಯ ಹೆಸರು ಬಾಲಕೃಷ್ಣ ಇದೆ ಅಂತ ಹೇಳಿ ಜಂಬ ಆಸ್ತಿಯಲ್ಲಿ ಹೆಸರಿರುವ ಅಮೆ ಬಾಲಕೃಷ್ಣ ಮೃತರಾಗಿದ್ದಾರೆ ಅಂತ ಬಿಂಬಿಸಿ ಆ ಜಾಗಕ್ಕೆ ತಮ್ಮ ಹೆಸರನ್ನ ಸೇರಿಸಿಕೊಂಡಿದ್ದಾರೆ. ಇದರಲ್ಲಿ ಕಂದಾಯ ಇಲಾಖೆಯ ಕರ್ತವ್ಯ ಲೋಪ ಎದ್ದು ಕಾಣ್ತಾ ಇದ್ದು, ಇದರ ವಿರುದ್ಧ ಮೋಸ ಹೋಗಿರುವ ಅಮೆ ಬಾಲಕೃಷ್ಣ ಎಂಬುವರು ಹೋರಾಟಕ್ಕೆ ಮುಂದಾಗಿದ್ದಾರೆ. ಆಸ್ತಿ ನಮ್ಮ ಹೆಸರಿನಲ್ಲಿ ಇದ್ದ ಮಾತ್ರಕ್ಕೆ ಅದು ಈ ಕಾಲದಲ್ಲಿ ಸೇಫ್ ಅಲ್ಲ ಅನ್ನೋದಕ್ಕೆ ಈ ಪ್ರಕರಣ ಉದಾಹರಣೆಯಾಗಿದೆ.
ಈಗ ಉದ್ದೇಶಪೂರ್ವಕವಾಗಿ ಜಮ್ಮದಲ್ಲಿ ಅವರು ಎಂಟ್ರಿ ಆಗಲಿಕ್ಕೆ ಕಾರಣ, ಈಗಾಗಲೇ ನಮ್ಮ ಕೊಡಗಿನಲ್ಲಿ ಜಮ್ಮ ಕೋವಿ ತೆಗೆಯುವಂಥ ಒಂದು ಇದಿದೆ. ಅದು ಜಮ್ಮ ಕೋವಿ ತೆಗಿಬೇಕಾದ್ರೆ ಜಮ್ಮದಲ್ಲಿ ಅವನು ಒಂದು 6, ಮೊದಲು 6 ಕಲಮ್ ಇತ್ತು, ಈಗ 9th ಕಲಮ್ ಇದೆ. 9th ಕಲಮ್ಗೆ ಎಂಟ್ರಿ ಆದರೆ ಮಾತ್ರ ಅವರಿಗೆ ಜಮ್ಮ ಕೋವಿ ತೆಗಿಲಿಕ್ಕೆ ಪ್ರಾವಿಷನ್ ಇರೋದು. ಜಮ್ಮ ಎಕ್ಸಿಬಿಷನ್ ಸರ್ಟಿಫಿಕೇಟ್ ಸಿಕ್ಕಿದರೆ ಕೋವಿ ತೆಗಿಲಿಕ್ಕೆ ಪ್ರಾವಿಷನ್ ಇದೆ. ಅದರಂತೆ ಈಗ ಅಮೆ ಬಾಲಕೃಷ್ಣನ ಹೆಸರಲ್ಲಿ ಜಮ್ಮ ಏನು ಈ ಸರ್ವೆ ನಂಬರಲ್ಲಿ ಎಂಟ್ರಿ ಇತ್ತು, ಅದೇ ಸರ್ವೆ ನಂಬರಿನ RTCಯನ್ನು ತಗೊಂಡೋಗಿ ಇದೇ ಈಗಾಗಲೇ ತೀರ್ಕೊಂಡಿದ್ದಾನೆ ಅಂತ ಹೇಳ್ತಕ್ಕಂಥ ಬಾಲಕೃಷ್ಣ ಕೋವಿಯನ್ನು ತೆಗೆದು, ಅದರ ನಂತರ SBL ಕೋವಿ ಒಂದು ಮತ್ತು ಒಂದು 22 ಕೋವಿ, ಅದೇ ರೈಫಲು ಇದನ್ನು ತೆಗೆದು, ಅದು ಎರಡನ್ನೂ ತೆಗೆದು ಅದನ್ನು ಈಗ ವರ್ಗಾವಣೆ ಮಾಡಬೇಕು. ಮಕ್ಕಳಿಗೆ ವರ್ಗಾವಣೆ ಮಾಡಬೇಕಾದ್ರೆ ಪುನಃ ವಾಪಸ್ಸು ಮಕ್ಕಳನ್ನು ಇಲ್ಲಿಗೆ ಸೇರ್ಪಡೆ ಮಾಡಬೇಕು. ಅದರ ಉದ್ದೇಶವನ್ನು ಇಟ್ಟುಕೊಂಡು ಇವತ್ತು ಮಕ್ಕಳನ್ನು ಮತ್ತು ಹೆಂಡತಿಯನ್ನು ಅಲ್ಲಿ ವರ್ಗಾವಣೆಗೆ ಈಗಾಗಲೇ ಇಲ್ಲಿ ರೆವಿನ್ಯೂ ಇಲಾಖೆಯಲ್ಲಿ ಆಗಿದೆ. ಇದನ್ನು ಸರಿಪಡಿಸಬೇಕು. ಇದು ಕೋವಿಯಲ್ಲಿ ಏನಾದರೂ ಒಂದು ವೇಳೆ ಹೆಚ್ಚು ಕಡಿಮೆ ಆದರೆ, ಇವತ್ತು ನನ್ನನ್ನು ಪೇಪರು ಪೆನ್ನಲ್ಲಿ ಕೊಲೆ ಮಾಡಿದರೆ ವಿನ ನಾನು ಜೀವಂತ ಇದ್ದೀನಿ. ಆತ ಈಗಾಗಲೇ ಕೊಲೆ ಸತ್ತಿದ್ದಾನೆ, ಅವನು ಈಗಾಗಲೇ ಸತ್ತೋಗಿದ್ದಾನೆ. ಅವನು ಕೋವಿ ತಗೊಂಡು ಈ ಮಕ್ಕಳು ಏನಾದರೂ ಅಲ್ಲಿ ಕೋವಿಯಲ್ಲಿ ಹೆಚ್ಚು ಕಡಿಮೆ ಆದರೆ ಅದು ನಾಳೆ ಇದೇ ಜೀವಂತ ಇರತಕ್ಕಂಥ ಬಾಲಕೃಷ್ಣನ ಜೀವಕ್ಕೆ ಮತ್ತೊಂದು ಕೊಲೆ ಇದು ಆಗುವಂಥ ಒಂದು ಇನ್ಸಿಡೆಂಟ್ ನಡೀತದೆ ಅಂತ ಹೇಳ್ತಕ್ಕಂಥದ್ದನ್ನು ಇಲಾಖೆ ವತಿಯಿಂದಲೇ ಅದೆಲ್ಲ ಒಳಗಡೆ ಸಮಥಿಂಗ್ ನಡೆದು ಈ ರೀತಿಯ ಬೋಗಸ್ ವ್ಯವಹಾರಗಳು ನಡೆದ್ರಿಂದ ಈ ರೀತಿ ಆಗಲಿಕ್ಕೆ ಕಾರಣ. ಇಲಾಖೆಯಲ್ಲೇ ನಾವು ಅದನ್ನು ತಿಳಿಸಿದ್ದೀವಿ, ಯಾವುದು ಜನಸ್ಪಂದನದಲ್ಲಿ ತಿಳಿಸಿದ್ವಿ. ಆದರೆ ಪೊಲೀಸ್ ಇಲಾಖೆ ಇದರ ಬಗ್ಗೆ ಗಮನ ಹರಿಸೋದಿಲ್ಲ. ಅವರಿಗೆ ಯಾರು ತಂದು ಕೊಡ್ತಾರೆ, ಯಾರು ಹೆಚ್ಚು ವರ್ಷ ನೋಂದಣಿ ಮಾಡಲಿಕ್ಕೆ ಬಂದಿಲ್ಲ ಅವ್ರನ್ನ ಮಾತ್ರ ಗುರುತು ಹಚ್ಚಿಕೊಂಡು ಅವರು ಹುಡ್ಕೊಂಡು ಹೋಗ್ತಾರೆ. ಬಿಟ್ಟರೆ ಅವರಾಗಿಯೇ ಹೋಗಿ ಇವ್ರನ್ನ ಯಾರನ್ನೂ ಕರೆದು ಎನ್ಕ್ವೈರಿ ಮಾಡಲಿಕ್ಕೆ ಹೋಗಿಲ್ಲ.
ಅದಕ್ಕೆ ಹೇಳೋದು, ನಮ್ಮ ಹೆಸರಲ್ಲಿ ನಮ್ಮ ಆಸ್ತಿ ಅಥವಾ ದಾಖಲೆಗಳು ನಮ್ಮ ಹೆಸರಲ್ಲಿ ಇದ್ರೂ ಕೂಡ ಆಗಾಗ್ಗೆ ಪರಿಶೀಲಿಸಿಕೊಳ್ಬೇಕು ಅಂತ. ಸದ್ಯ ಈ ಪ್ರಕರಣದಲ್ಲಿ ಅದ್ಯಾವ ರೀತಿಯ ನ್ಯಾಯ ಸಿಗುತ್ತೋ, ತಪ್ಪಿತಸ್ಥರಿಗೆ ಯಾವ ಶಿಕ್ಷೆ ಆಗುತ್ತೋ ಕಾದು ನೋಡಬೇಕಾಗಿದೆ.